ವಿಂಗ್ ಕಮಾಂಡರ್ ಸುಳ್ಳಿನ ಆಟ ಬಯಲು. ಎಫ್ಐಆರ್ನಲ್ಲಿ ಏನಿದೆ? ಇದು ಕನ್ನಡದವರ ಜಾಗ, ನಿಮ್ಮನ್ನ ನೋಡ್ಕೊಳ್ತೇನೆ ಅಂತ ಅಂದಿದ್ನಂತೆ. ವಿಂಗ್ ಕಮಾಂಡರ್ ಹೊತ್ತಿಸಿದ ಭಾಷಾ ಕಿಡಿ ಸಿಸಿಟಿವಿಯಲ್ಲಿ ಏನಿದೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಬೆಂಗಳೂರಿನ ಸಿವಿ ರಾಮನ್ ನಗರದ ಗೋಪಾಲನ್ ಮಾಲ್ ಬಳಿ ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ಮೇಲೆ ಹಲ್ಲೆ ನಡೆದಿದೆ ಅನ್ನೋ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಈ ಗಲಾಟೆಗೆ ಕನ್ನಡ ಭಾಷೆ ವಿಚಾರ ಅನ್ನೋ ಬಣ್ಣ ಹಚ್ಚಲಾಗಿತ್ತು. ಆದರೆ ವಿಂಗ್ ಕಮಾಂಡರ್ ಸುಳ್ಳಿನ ಆಟ ಸಿಸಿಟಿವಿಯಲ್ಲಿ ಬಯಲಾಗಿದೆ. ಕನ್ನಡಿಗನ ಮೇಲೆ ಈತನೇ ಮೊದಲು ಹಲ್ಲೆ ಮಾಡಿ ಬಳಿಕ ತನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ರು. ಸೊ ಇದೀಗ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಆರೋಪ ಮಾಡಿದ ಶಿಲಾದಿತ್ಯ ಬೋಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹಾಗಾದ್ರೆ ಘಟನೆ ನಡೆದಿದ್ದು ಹೇಗೆ? ಯಾರು ಈ ಬೋಸ್? ಇದರ ಹಿಂದೆ ಯಾವೆಲ್ಲ ವಿಚಾರಗಳಿದೆ? ಸುದ್ದಿ ಮಾಡೋದಕ್ಕಿಂತ ಮೊದಲು ಮಾಧ್ಯಮಗಳು ಏನ್ ಮಾಡಬೇಕು? ಸೋಷಿಯಲ್ ಮೀಡಿಯಾವನ್ನ ನಂಬೋಕ್ಕಿಂತ ಮೊದಲು ಎಷ್ಟು ಕೇರ್ಫುಲ್ ಆಗಿರಬೇಕು ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಫ್ಐಆರ್ನಲ್ಲಿ ಏನಿದೆ? ಸಿವಿ ರಾಮನ್ ನಗರದ ರಕ್ಷಣಾ ಹಾಗೂ ಅಭಿವೃದ್ಧಿ ಸಂಸ್ಥೆಯ ಕ್ವಾರ್ಟರ್ಸ್ನಲ್ಲಿ ಪತ್ನಿಯೊಂದಿಗೆ ಶಿಲಾದಿತ್ಯ ಬೋಸ್ ವಾಸವಾಗಿದ್ದಾರೆ. ಕೋಲ್ಕತ್ತಾ ಏರ್ ಫೋರ್ಸ್ನಲ್ಲಿ ವಿಂಗ್ ಕಮಾಂಡರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರ ತಂದೆಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆ ನಿಗದಿಯಾಗಿದ್ರಿಂದ ನಿನ್ನೆ ಬೆಳಗಿನ ಜಾವ ಕೋಲ್ಕತ್ತಾಗೆ ಇವರು ತೆರಳಬೇಕಾಗಿತ್ತು. ಸೊ ಕಾರಿನಲ್ಲಿ ಪತ್ನಿ ಜೊತೆ ಏರ್ಪೋರ್ಟ್ಗೆ ಹೋಗೋಕೆ ಹಳೆ ಮದ್ರಾಸ್ ರಸ್ತೆಯಲ್ಲಿ ಬರ್ತಾ ಇದ್ರು. ಹಿಂಬದಿಯಿಂದ ದ್ವಿಚಕ್ರ ವಾಹನ ಸವಾರ ವೇಗವಾಗಿ ಗುದ್ದುವಂತೆ ವಾಹನ ಚಲಾಯಿಸಿ ಮುಂದಕ್ಕೆ ಹೋಗಿದ್ದ. ಬಳಿಕ ಮತ್ತೆ ವಾಪಸ್ ಬಂದು ಕಾರನ್ನ ಅಡ್ಡಗಟ್ಟಿದ್ದಾನೆ ಅಂತ ಎಫ್ಐಆರ್ನಲ್ಲಿ ಕಮಾಂಡರ್ ಪತ್ನಿ ಉಲ್ಲೇಖಿಸಿದ್ದಾರೆ. ಸೊ ಕಾರಿನ ಮೇಲೆ DRDO sticker ಇರೋದನ್ನ ಕಂಡು ಹೌಹಾರಿದ್ದ. ಕಾರನ್ನ ಅಡ್ಡಗಟ್ಟಿ ಡ್ರೈವಿಂಗ್ ಸೀಟ್ನಲ್ಲಿದ್ದ ತಮ್ಮ ಪತ್ನಿ ಸ್ಕ್ವಾಡ್ರನ್ ಲೀಡರ್ ಮಧುಮಿತಾ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಕಾರಿನ ಎಡಭಾಗದಲ್ಲಿ ಕುಳಿತಿದ್ದ ಬೋಸ್ ಅವರಿಗೆ ಕೈಯಿಂದ ಹೊಡೆದಿದ್ದಾನೆ. ಬಳಿಕ ಅಲ್ಲೇ ಇದ್ದ ಕಲ್ಲಿನಿಂದ ತಲೆಗೆ ಬಲವಾಗಿ ಹೊಡೆದ ಪರಿಣಾಮ ಪೆಟ್ಟು ಹೆಚ್ಚಾಗಿದ್ರಿಂದ ತಲೆಯಲ್ಲಿ ರಕ್ತ ಬಂದು ಗಾಯ ಆಗಿದೆ. ಬಳಿಕ ಸ್ಥಳೀಯರು ಆಗಮಿಸಿ ಜಗಳ ಬಿಡಿಸಿದ್ದಾರೆ. ನೀವು DRDOದಿಂದ ಬಂದಿರ್ತೀರಿ ಅಂತ ನನಗೆ ಗೊತ್ತಿದೆ, ಇದು ಕನ್ನಡದವರ ಜಾಗ, ನಾನು ನಿಮ್ಮನ್ನ ನೋಡ್ಕೊಳ್ತೇನೆ ಅಂತ ಬೆದರಿಕೆ ಹಾಕಿರೋದಾಗಿ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಸೊ ಇದು ನಡೆದಿರುವಂತಹ ಘಟನೆ ಅಂತ ಬೋಸ್ ಹಾಗೂ ಅವರ ಪತ್ನಿ ತಮ್ಮ ದೂರಿನಲ್ಲಿ ವಿವರಿಸಿದ್ದಾರೆ. ಘಟನೆಯ ಸಂಬಂಧ ಪೂರ್ವ ವಿಭಾಗದ ಡಿಸಿಪಿ ದೇವರಾಜ್ ಮಾತನಾಡಿ, ಏರ್ಫೋರ್ಸ್ ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಪ್ರಕರಣ ದಾಖಲಿಸಿಕೊಂಡು ಆರೋಪಿ ವಿಕಾಸ್ ಕುಮಾರ್ನನ್ನ ಬಂಧಿಸಲಾಗಿದೆ. ಖಾಸಗಿ ಕಂಪನಿಯಲ್ಲಿ ಆರೋಪಿ ಕೆಲಸ ಮಾಡ್ತಾ ಇದ್ದ, ಸಿಸಿಟಿವಿಯನ್ನು ಆಧರಿಸಿ ಸೆರೆ ಹಿಡಿಯಲಾಗಿದೆ ಅಂತ ತಿಳಿಸಿದ್ದಾರೆ. ಸೊ ಶಿಲಾದಿತ್ಯ ಅವರು ಪ್ರಕರಣ ದಾಖಲಾಗೋ ಮೊದಲು ವಿಡಿಯೋ ಮಾಡಿ ಪೊಲೀಸರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪಿಸಿದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ವಿಡಿಯೋ ನೋಡಿ.
Good morning, and I'm right now in the airport. You must be knowing what has happened in the morning. So I'll just narrate the entire incident so that everything is clear. So in the morning, I had a flight to catch. I'm going to Calcutta today Admitting my father to hospital. He has some surgery to be done. So my wife Madhumita was driving me at around morning 6:30 to drop me to the bus stop. And near Gopalan Grand Mall, just near CV Raman Nagar, suddenly from the right one bike comes and stops in front of our car. So I'll share the dashcam video also, and it will be available in CCTV. He comes in front of our car, parks his bike, and thereafter wearing a helmet, keys in his hand, comes in front of our car and starts saying, "You DRDO people," and something in Kannada. So my wife was driving, so he saw that and came towards my side and then started arguing, and suddenly, all of a sudden, he punched me with his key. I didn't realize what had happened. I tried to open the door and come outside. I threw him away, and thereafter, just to exit from that area, I rushed to the bike, took the bike and threw it away on the side, and was coming back to the car just to sit and exit the area. And suddenly he came with a something and started hitting me again. Finally, he was taking a stone and trying to break the glass of my car. I stopped him. Using the same stone, he hit me on my head. The shocking thing is that the local people, the Kannada people there, everybody was watching. There were aged people who were only telling the person who had done the crime that he was wrong, get away from here. But the other locals, they were supporting him. They were holding my hand. That guy even bit me in my finger. He bit me in my finger. It's atrocious. If I had the capacity, I could have done anything to him. I was larger in size, larger in power. But he came, shocking because he came prepared. He had a keys in his hand, wearing a helmet, and he wanted to aggravate the situation. And God knows what would have happened if my wife was there alone. I'm very worried now that my wife and my kid are there alone. In this happened in the heart of the city in DRDO area. So I think something will be done by all the authorities within the correct legal measures. I have the number, vehicle number of that person, and I hope all the things. I have lost so many things. The locals, I don't know, one of my phones and one of my keys. I'll check it, but that's not the main thing. Main thing is my wife and kid who are there alone in Bangalore. Thank you.
So wing commander ಹಾಗೂ ಕನ್ನಡಿಗನ ನಡುವೆ ನಡೆದಂತಹ ಗಲಾಟೆ ವಿಚಾರ ಹೊಸ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಮೊದಲಿಗೆ ಗಲಾಟೆ ಬಳಿಕ ವಿಡಿಯೋ ರಿಲೀಸ್ ಮಾಡಿದ IAF wing commander Shiladitya Bose ಭಾಷೆಯ ಕಥೆಯನ್ನ ಕಟ್ಟಿದ್ರು. ಕನ್ನಡ ಮಾತಾಡ್ಲಿಲ್ಲ ಅಂತ ನನಗೆ ರಕ್ತ ಬರೋ ಹಾಗೆ ಹೊಡೆದಿದ್ದಾರೆ ಅಂತ ವಿಡಿಯೋ ಮಾಡಿದ್ರು. ಆದ್ರೆ ಅಲ್ಲಿದ್ದ CCTV video viral ಆದ್ಮೇಲೆ ಈ ವಿಂಗ್ ಕಮಾಂಡರೇ ಕನ್ನಡಿಗನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರೋದು ಬೆಳಕಿಗೆ ಬಂದಿದೆ. ಆದ್ರೆ ಕನ್ನಡಿಗನನ್ನ ಬಂಧಿಸಿರುವ ಪೊಲೀಸರು ಸ್ಪಷ್ಟವಾದ ಸಾಕ್ಷಿ ಇದ್ರೂ ಸಹ ವಿಂಗ್ ಕಮಾಂಡರ್ ಮೇಲೆ FIR ದಾಖಲಿಸೋಕೆ ಹಿಂದೇಟ್ ಹಾಕ್ತಾ ಇದ್ರು. ಕೊನೆಗೆ ಕನ್ನಡ ಪರ ಸಂಘಟನೆಗಳು ಮಧ್ಯರಾತ್ರಿ ಆದ್ರೂ ಪಟ್ಟು ಬಿಡದೆ ಹೋರಾಡಿ ಆರ್ಮಿಯವನ ಮೇಲೆ ಎಫ್ಐಆರ್ ದಾಖಲಾಗುವಂತೆ ಮಾಡಿದ್ದಾರೆ. ವಿಂಗ್ ಕಮಾಂಡರ್ ಹೊತ್ತಿಸಿದ ಭಾಷಾ ಕಿಡಿ. ವಿಂಗ್ ಕಮಾಂಡರ್ ಮೊದಲಿಗೆ ಶೇರ್ ಮಾಡಿದಂತ ವಿಡಿಯೋ ಭಾಷಾ ಕಿಡಿಯನ್ನ ಹೊತ್ತಿಸಿತ್ತು. ರಾಷ್ಟ್ರೀಯ ಮಾಧ್ಯಮಗಳು ಸಹ ಶಿಲಾದಿತ್ಯ ಬೋಸ್ ಪರವಾಗಿನೇ ಧ್ವನಿ ಎತ್ತಿದ್ರು. ಬೆಂಗಳೂರಲ್ಲಿ ಉತ್ತರ ಭಾರತೀಯರ ಮೇಲೆ ಹಲ್ಲೆ ಅಂತ ಬಿಂಬಿಸಿದ್ರು. ಆದ್ರೆ ಸಿಸಿಟಿವಿ ದೃಶ್ಯಾವಳಿಗಳು ವಿಂಗ್ ಕಮಾಂಡರ್ನ ಮುಖವಾಡವನ್ನ ಕಳಚಿದೆ. ಅಸಲಿಗೆ ಗಲಾಟೆ ನಡೆದಿರೋದಂತೂ ಸತ್ಯ, ಆದ್ರೆ ವಿಂಗ್ ಕಮಾಂಡರ್ ಕನ್ನಡಿಗನ ಮೇಲೆ ಮನ್ಸೋ ಇಚ್ಛೆ ಥಳಿಸಿದ್ದಾನೆ, ನಡು ರಸ್ತೆಯಲ್ಲೇ ಮಾರಣಾಂತಿಕ ಹಲ್ಲೆಯೂ ನಡೆಸಿದ್ದಾನೆ. ಇದು ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ. ಇನ್ನು ವಿಂಗ್ ಕಮಾಂಡರ್ ವಿಡಿಯೋವನ್ನ ಆಧರಿಸಿ ಕನ್ನಡಿಗನನ್ನ ಬೈಯಪ್ಪನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಇದರ ವಿರುದ್ಧ ಕನ್ನಡಿಗರಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ವಿಡಿಯೋದಲ್ಲಿ ವಿಂಗ್ ಕಮಾಂಡರ್ನ ಅಸಲಿ ಬಣ್ಣ ಬಯಲಾಗಿದ್ರೂ ಸಹ ಆತನ ಮೇಲೆ ಎಫ್ಐಆರ್ ದಾಖಲಿಸೋಕೆ ಪೊಲೀಸರು ಹಿಂದೇಟ್ ಹಾಕ್ತಿದ್ದಾರೆ ಅಂತ ಕನ್ನಡಿಗರು ಗಂಭೀರ ಆರೋಪ ಮಾಡಿದ್ರು. ಹಲವು ಕನ್ನಡಿಗರು ನ್ಯಾಯಕ್ಕಾಗಿ ಆಗ್ರಹಿಸಿ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯ ಬಳಿ ಜಮಾಯಿಸಿ ಇಡೀ ರಾತ್ರಿ ಕಳೆದಿದ್ರು. ಕನ್ನಡಿಗರ ದೂರಿಗೆ ಕರ್ನಾಟಕದ ರಾಜಧಾನಿಯಲ್ಲಿಯೇ ಬೆಲೆ ಇಲ್ಲ, ಹಲ್ಲೆ ಮಾಡಿದವನು ಪರಾರಿಯಾಗಿದ್ದಾನೆ, ಹಲ್ಲೆಗೊಳಗಾದ ಕನ್ನಡಿಗ ಬೈಯಪ್ಪನಹಳ್ಳಿಯ ಠಾಣೆಯ ಒಳಗಿದ್ದಾನೆ ಅಂತ ಪೊಲೀಸರ ವಿರುದ್ಧ ಕನ್ನಡಿಗರು ಗರಂ ಆಗಿದ್ರು. ಹಾಗಾದ್ರೆ ಸಿಸಿಟಿವಿಯಲ್ಲಿ ಏನಿದೆ? ಈ ಮಧ್ಯೆ ಸಿಸಿಟಿವಿ ಫೂಟೇಜ್ ಕೂಡ ವೈರಲ್ ಆಗಿದೆ. ಆತ ದೃಶ್ಯದಲ್ಲಿ ವಿಂಗ್ ಕಮಾಂಡರ್ ಬೈಕ್ ಸವಾರನನ್ನ ಕ್ರೂರವಾಗಿ ನೆಲಕ್ಕೆ ತಳ್ಳಿ ಹಲವಾರು ಬಾರಿ ಒದೆಯೋದನ್ನ ನಾವು ನೋಡಬಹುದು. ಅಷ್ಟೇ ಅಲ್ಲ, ಆತನನ್ನ ಉಸಿರುಗಟ್ಟಿಸೋಕೆ ಪ್ರಯತ್ನಿಸ್ತಾ ಇರೋದನ್ನು ಸಹ ನಾವು ಕಾಣಬಹುದು. ಮತ್ತೊಂದು ವಿಡಿಯೋದಲ್ಲಿ ಅಧಿಕಾರಿ ಸವಾರನ ಫೋನನ್ನ ಒಡೆಯೋಕೆ ನೆಲಕ್ಕೆ ಎಸೋದನ್ನು ಸಹ ನಾವು ನೋಡಬಹುದು. ಇದ್ಯಾವುದನ್ನು ಪರಿಶೀಲಿಸದೆ ನ್ಯಾಷನಲ್ ಮೀಡಿಯಾಗಳು ಬೊಬ್ಬೆ ಹೊಡೆದಿತ್ತು. ಮುಖ್ಯವಾಹಿನಿ ಮಾಧ್ಯಮಗಳು ಈ ಘಟನೆಯನ್ನ ವರದಿ ಮಾಡುವಾಗ ಶಿಲಾದಿತ್ಯ ಬೋಸ್ ಅವರ ಹೇಳಿಕೆಯನ್ನ ಆಧರಿಸಿತ್ತು ಬಿಟ್ರೆ ಸತ್ಯಾಸತ್ಯತೆಯನ್ನ ಪರಿಶೀಲಿಸೋ ಗೋಜಿಗೆ ಹೋಗೇ ಇಲ್ಲ. ಸಿಸಿಟಿವಿ ದೃಶ್ಯಾವಳಿಗಳು ಲಭ್ಯ ಇದ್ರೂ ಸಹ ಬಹುತೇಕ ಮಾಧ್ಯಮಗಳು ಬೋಸ್ ಅವರ ಕಟ್ಟುಕತೆಯನ್ನ ಮುಂದಿಟ್ಕೊಂಡು ಸುದ್ದಿ ಮಾಡಿತ್ತು. ಇದು ಕನ್ನಡ ಭಾಷೆಗೆ ಸಂಬಂಧಿಸಿದ ಭಿನ್ನಾಭಿಪ್ರಾಯ ಅಂತಾನೆ ಚಿತ್ರಿಸಿದ್ರು. ಇದರಿಂದ ಸಾರ್ವಜನಿಕರಲ್ಲಿ ತಪ್ಪು ಗ್ರಹಿಕೆ ಹರಡಿತು. ಅಷ್ಟೇ ಅಲ್ಲ, ಕನ್ನಡಿಗರ ವಿರುದ್ಧ ಒಂದು ನೆಗೆಟಿವ್ ವ್ಯೂ ಕ್ರಿಯೇಟ್ ಆಗಿತ್ತು. ಪತ್ರಿಕೋದ್ಯಮದ ಮೂಲತತ್ವ ಸತ್ಯ ಶೋಧನೆಯನ್ನ ನಿರ್ಲಕ್ಷಿಸೋದು ಒಂದಿಷ್ಟು ಗಂಭೀರ ಪರಿಣಾಮಗಳನ್ನ ಕ್ರಿಯೇಟ್ ಮಾಡಬಹುದು. ಈ ಘಟನೆಯಲ್ಲಿ ಮಾಧ್ಯಮಗಳು ಕೇವಲ ಒಂದು ಆಂಗಲ್ನಲ್ಲಿ ಹೇಳಿಕೆಯನ್ನ ಆಧರಿಸಿ ಸುದ್ದಿಯನ್ನ ಪ್ರಕಟಿಸಿದ್ವು. ಇದರಿಂದ ಸತ್ಯ ಮರೆಯಾಗಿ ಸಾಕ್ಷಿಗಳು, ಉದಾಹರಣೆಗೆ ಸಿಸಿಟಿವಿ ದೃಶ್ಯ, ಅದನ್ನ ಪರಿಶೀಲಿಸೋದು, ಎರಡೂ ಕಡೆಯವರ ಹೇಳಿಕೆಗಳನ್ನ ಕೇಳೋದು ಮತ್ತು ಸಂದರ್ಭದಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಮಾಧ್ಯಮಗಳ ಕರ್ತವ್ಯ. ಇದನ್ನ ಮಾಡದೇ ಇರೋದು ಜನರಲ್ಲಿ ಗೊಂದಲವನ್ನ ಉಂಟು ಮಾಡೋದಷ್ಟೇ ಅಲ್ಲ, ಸಾಮಾಜಿಕ ಸೌಹಾರ್ದಕ್ಕೂ ಧಕ್ಕೆ ತರುತ್ತೆ. ಸಾಮಾಜಿಕ ಮಾಧ್ಯಮ ಶಕ್ತಿಶಾಲಿ ವೇದಿಕೆ ಆದರೂ ಸಹ ಅದರಲ್ಲಿ ಹರಡುವಂಥ ಮಾಹಿತಿ ಯಾವಾಗಲೂ ಸತ್ಯನೇ ಆಗಿರೋದಿಲ್ಲ. ವೈಯಕ್ತಿಕ ದೃಷ್ಟಿಕೋನ, ಪೂರ್ವಾಗ್ರಹಗಳು ಅಥವಾ ಉದ್ದೇಶಪೂರ್ವಕವಾದ ತಪ್ಪು ಮಾಹಿತಿಯಿಂದಾಗಿ ಜನರನ್ನ ದಾರಿ ತಪ್ಪಿಸಬಹುದು. ಸೊ ಈ ಘಟನೆಯಲ್ಲಿ ಬೋಸ್ ಅವರ ವಿಡಿಯೋವನ್ನ ಲಕ್ಷಾಂತರ ಜನ ವೀಕ್ಷಣೆ ಮಾಡಿದ್ದಾರೆ ಮತ್ತು ಅನೇಕರು ಯಾವುದೇ ಪರಿಶೀಲನೆ ಇಲ್ಲದೆ ಅದನ್ನ ಸತ್ಯ ಅಂತ ನಂಬಿದ್ದಾರೆ. ಇದರಿಂದ ಕನ್ನಡಿಗರ ವಿರುದ್ಧ ದ್ವೇಷ ಭಾವನೆ ಹರಡುತ್ತೆ ಮತ್ತು ಸಾಮಾಜಿಕ ಒಡಕು ಸೃಷ್ಟಿಯಾಗುವ ಸಾಧ್ಯತೆ ಇತ್ತು. ಆದರೆ ಈಗ ಅದೆಲ್ಲದಕ್ಕೂ ಒಂದು ಅಂತ್ಯ ಹಾಡಿಯಾಗಿದೆ. ಆ ವಿಂಗ್ ಕಮಾಂಡರ್ ವಿರುದ್ಧ ಕಠಿಣ ಕ್ರಮ ಜರುಗಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.